Kudur ನ್ಯೂಸ್ಗೆ ಸ್ವಾಗತ. ಇವತ್ತಿನ ಪ್ರಮುಖ ಸುದ್ದಿಗಳ ಮುಖ್ಯಾಂಶಗಳು. ಕುದೂರು ಹೋಬಳಿ ಬೆಟ್ಟಹಳ್ಳಿ ಕಾಲೋನಿ ಸರ್ಕಾರಿ ಶಾಲೆಯಲ್ಲಿ ಬೇಸಿಗೆ ರಜೆ ನಂತರ ಶಾಲಾ ಪ್ರಾರಂಭೋತ್ಸವ. ಕುಣಿಯುತ್ತಾ ಶಾಲೆಗೆ ಕಲಿಯಲು ಬಂದ ಪುಟಾಣಿ ಮಕ್ಕಳು. ಶಾಲಾ ಪ್ರಾರಂಭೋತ್ಸವಕ್ಕೆ ಬಲೂನ್ಗಳಿಂದ ಸಿಂಗಾರಗೊಂಡ ಬೆಟ್ಟಹಳ್ಳಿ ಕಾಲೋನಿ ಸರ್ಕಾರಿ ಶಾಲೆ. ಮಕ್ಕಳ ಆಗಮನಕ್ಕೆ ಗುಲಾಬಿ ಹೂ ನೀಡಿ ಸ್ವಾಗತಿಸಿದ ಶಿಕ್ಷಕ ವೃಂದ ಮತ್ತು ಪೋಷಕರು. ಮಾಗಡಿ ತಾಲೂಕು ಕುದೂರು ಹೋಬಳಿ ಬೆಟ್ಟಹಳ್ಳಿ ಕಾಲೋನಿಯಲ್ಲಿ ಬೇಸಿಗೆ ರಜೆ ಮುಗಿಸಿ ಪುಟಾಣಿ ಮಕ್ಕಳು ಕುಣಿಯುತ್ತಾ ಬೆಟ್ಟಹಳ್ಳಿ ಕಾಲೋನಿ ಸರ್ಕಾರಿ ಶಾಲೆಗೆ ಹೊಸ ಉಡುಪುಗಳನ್ನು ಧರಿಸಿಕೊಂಡು ಶಾಲೆಯಲ್ಲಿ ಕಲಿಯಲು ಓಡೋಡಿ ಬಂದರು. ಇತ್ತ ಶಾಲೆಗೆ ಬರುತ್ತಿದ್ದ ಪುಟಾಣಿ ಮಕ್ಕಳನ್ನ ಮುಖ್ಯ ಶಿಕ್ಷಕರಾದ ರಘುಪತಿ ಅವರ ಮಾರ್ಗದರ್ಶನದಲ್ಲಿ ಪೋಷಕರೆಲ್ಲ ಸಿಹಿ ತಿನ್ನಿಸಿ ಚಪ್ಪಾಳೆ ತಟ್ಟುತ್ತಾ ಗುಲಾಬಿ ಹೂ ನೀಡಿ ಸ್ವಾಗತಿಸಿದರು. ಮಕ್ಕಳ ಆಗಮನಕ್ಕಾಗಿ ಶಾಲೆಯ ಮುಖ್ಯ ದ್ವಾರವನ್ನ ಶಾಲೆಯ ಹಳೆ ವಿದ್ಯಾರ್ಥಿಗಳಾದ ಮಧುಸೂದನ್ ಹಾಗೂ ದರ್ಶನ್ ಅವರ ಶ್ರಮದಲ್ಲಿ ಆಕರ್ಷಕವಾಗಿ ಸಿಂಗರಿಸಲಾಗಿತ್ತು. ಶಾಲಾ ಪ್ರಾರಂಭೋತ್ಸವದ ಸಮಯದಲ್ಲಿ ಮಕ್ಕಳನ್ನು ಬರಮಾಡಿಕೊಂಡು ಇಲಾಖೆಯ ಆದೇಶದಂತೆ ಮೊದಲ ದಿನವೇ ಪೋಷಕರ ನೇತೃತ್ವದಲ್ಲಿ ಮಕ್ಕಳಿಗೆ ಉಚಿತ ಸಮವಸ್ತ್ರ ಹಾಗೂ ಪಠ್ಯಪುಸ್ತಕವನ್ನು ವಿತರಿಸಲಾಯಿತು. ಇನ್ನು ಬೇಸಿಗೆ ರಜೆ ಕಳೆದು ಶಾಲೆಗೆ ಬಂದ ಮಕ್ಕಳಿಗೆ ಮೊದಲ ದಿನವೇ ಶಾಲೆಯಲ್ಲಿ ಹಬ್ಬದ ಊಟವನ್ನು ಉಣಬಡಿಸಲಾಗಿದ್ದು, ಚಿತ್ರಾನ್ನ, ಪಾಯಸ, ಬೂಂದಿ, ದೂದ್ ಪೇಡವನ್ನು ನೀಡಿ ಅದ್ದೂರಿಯಾಗಿ ಶಾಲಾ ಪ್ರಾರಂಭೋತ್ಸವವನ್ನು ಆರಂಭಿಸಲಾಯಿತು. ಇನ್ನು ಶಾಲೆಯ ಮುಖ್ಯ ಶಿಕ್ಷಕರಾದ ರಘುಪತಿಯವರು ಮಾತನಾಡಿ, ನಮ್ಮ ಶಾಲೆಯಲ್ಲಿ ಪ್ರತಿ ಕಾರ್ಯಕ್ರಮವನ್ನು ವಿಶೇಷವಾಗಿ ಹಾಗೂ ವಿನೂತನವಾಗಿ ಆಚರಿಸುತ್ತಾ ಬಂದಿದ್ದೇವೆ. ಮಕ್ಕಳು ಬೇಸಿಗೆ ರಜೆ ಮುಗಿಸಿ ಈಗ ಮರಳಿ ಶಾಲೆಗೆ ಬಂದಿದ್ದಾರೆ. ನಮ್ಮ ಶಾಲೆಯಲ್ಲಿ ಕಲಿಯುವ ಮಕ್ಕಳು ಉತ್ತಮವಾಗಿ ಕಲಿತು ಶಾಲೆಗೆ ಉತ್ತಮವಾದ ಫಲಿತಾಂಶವನ್ನು ನೀಡಿದರೆ ಶಾಲಾ ಶಿಕ್ಷಕರ ಶ್ರಮ ಮತ್ತು ಪೋಷಕರ ಪ್ರೋತ್ಸಾಹ ಸಾರ್ಥಕ ಎಂದು Kudur news ಜೊತೆ ಮಾಹಿತಿ ಹಂಚಿಕೊಂಡರು.
ನನ್ನ ಹೆಸರು ಪ್ರಕೃತಿ. ನಮ್ಮ ಶಾಲೆಯಲ್ಲಿ ಎಲ್ಲ ಸಮಾರಂಭಗಳನ್ನು ಚೆನ್ನಾಗಿ ವಿಶೇಷವಾಗಿ ಮಾಡ್ತೀವಿ.
ನನ್ನ ಹೆಸರು ಖುಷಿ. ನನಗೆ ಶಾಲೆ ಎಂದರೆ ತುಂಬ ಇಷ್ಟ. ನಮ್ಮ ಶಾಲೆಯಲ್ಲಿ ಮಕ್ಕಳು ಚೆನ್ನಾಗಿ ಓದುತ್ತೇವೆ. ನಮ್ಮ ಶಾಲೆಯಲ್ಲಿ ಪರಿಸರ ಚೆನ್ನಾಗಿದೆ. ಪರಿಸರದಲ್ಲಿ ಓದುತ್ತೇವೆ, ಬರೆಯುತ್ತೇವೆ, ಕುಣಿಯುತ್ತೇವೆ, ನಲಿಯುತ್ತೇವೆ.